ಇವತ್ತ ನಂಬರ್ ಸಿಸ್ಟಮ್ ಬಗ್ಗೆ ಅಭ್ಯಾಸ ಮಾಡೋಣ. ನಂಬರ್ ಸಿಸ್ಟಮ್ ಒಳಗೆ ಮೊದಲೇ ಬರ್ತಕ್ಕಂಥ ನಂಬರ್ ಅಂದ್ರೆ ಸ್ವಾಭಾವಿಕ ಸಂಖ್ಯೆಗಳು. ಅಂದ್ರೆ ಸ್ವಾಭಾವಿಕ ಸಂಖ್ಯೆಗಳು ಅಥವಾ ನ್ಯಾಚುರಲ್ ನಂಬರ್ಸ್ ಅಂತಾರ. ಅದಕ್ಕೇನ ಸ್ವಾಭಾವಿಕ ಸಂಖ್ಯೆಗಳು. ಸ್ವಾಭಾವಿಕ ಸಂಖ್ಯೆಗಳಂದ್ರ ನಮಗ ಎಣಿಸಲು ಬರುವಂತ ಸಂಖ್ಯೆಗಳು. ಎಣಿಸಲು ಬರುವಂತಹ ಸಂಖ್ಯೆಗಳಿಗೆ ಏನಂತೀವಿ ನಾವು? ಸ್ವಾಭಾವಿಕ ಸಂಖ್ಯೆಗಳು ಅಂದ್ರೆ ಇದ ಒಂದು ಚಾಪೀಸ್ ಐತಂದ್ರ ಇದು ಒಂದು ಚಾಕ್, ಇದ ಒಂದು ಚೌಕ್ ಅಂತ ಹೇಳ್ಬೋದು. ಇದು ಎಣಿಸಾಕ ಬರ್ತೈತೆ. ಹಂಗಾಗಿ ಇದು ಸ್ವಾಭಾವಿಕ ಸಂಖ್ಯೆ ಅಥವಾ ನ್ಯಾಚುರಲ್ ನಂಬರ್ಸ್ ಅಂತೀವಿ. ನನ್ನ ಹತ್ರ 4 ಬಟ್ಟೆ ಇದಾವಂದ್ರ, ನಾ have four dresses, 4 dress ಇದಾವಂದ್ರ ಅದು ಸ್ವಾಭಾವಿಕ ಸಂಖ್ಯೆ. 4 ಅನ್ನೋದಂದ್ರ ಸ್ವಾಭಾವಿಕ ಸಂಖ್ಯೆ. ಅದ್ರ ನೆಕ್ಸ್ಟ್ ಈಗ ನಿಮ್ಮ ಕ್ಲಾಸ್ನ್ಯಾಗ 40 ಹುಡುಗರ್ದಾವಂದ್ರ, 40 ಮಕ್ಳು ಇರ್ತಕ್ಕಂಥ ಒಂದು ಕ್ಲಾಸಿಗೆ ಇರ್ತ ಹೆಸರು, ಒಂದು ಕ್ಲಾಸ್ನ್ಯಾಗ 40 ಜನ ಅದಾರ ಮಕ್ಳು ಅದಾರ ಅಂದ್ರೆ ಅದು ಸ್ವಾಭಾವಿಕ ಸಂಖ್ಯೆ. 40 ಅನ್ನೋದು ಒಂದು ಸ್ವಾಭಾವಿಕ ಸಂಖ್ಯೆ. ಹಂಗ ಒಂದು ಮೆಂಬರ್ ಆಫ್ the family, ನಮ್ಮ ಒಂದ ಕುಟುಂಬದಲ್ಲೇ ಇರ್ತಕ್ಕಂಥ ಸದಸ್ಯರ ಸಂಖ್ಯೆ 4 ಜನ ಕೂಡಿದ್ದ ಒಂದು ಕುಟುಂಬ ಇತ್ತಂದ್ರೆ ಅದು ಸ್ವಾಭಾವಿಕ ಸಂಖ್ಯೆ. 5 ಜನ ಇದ್ರು ಅಥವಾ 10 ಜನ ಇದ್ರು, ಜಾಯಿಂಟ್ ಫ್ಯಾಮಿಲಿ 25 ಜನ ಇದ್ರು, ಅದೆಲ್ಲ ಕೂಡಿಕೆ ಏನಂತಾರು? ಸ್ವಾಭಾವಿಕ ಸಂಖ್ಯೆಗಳು. ಅದ್ರ ನೆಕ್ಸ್ಟ್ ಯಾವ್ದು ಬರ್ತದೆ ಅಂದ್ರೆ ಹೋಲ್ ನಂಬರ್ಸ್ ಅಥವಾ ಪೂರ್ಣ ಸಂಖ್ಯೆಗಳು. ಯಾವ್ದು? ಪೂರ್ಣ ಸಂಖ್ಯೆಗಳು. ಎರಡನೇದು ಯಾವ್ದು? ಪೂರ್ಣ ಸಂಖ್ಯೆ. ಪೂರ್ಣ ಸಂಖ್ಯೆ ಒಳಗೆ ಏನಿರ್ತೈತೆ ಅಂದ್ರೆ ಇದ್ರೊಳಗೆ ಇನ್ಕ್ಲೂಡಿಂಗ್ ಜೀರೋ ಆಲ್ಸೋ ಇನ್ಕ್ಲೂಡ್ ಆಗಿರ್ತೈತಿ. ಇದ್ರೊಳಗೆ ಏನಿರ್ತೈತಿ? ಇದ್ರೊಳಗೆ 0 ಹಿಡ್ಕೊಂಡ 1 2 3 4 ಹಿಂಗೆ ಕಂಟಿನ್ಯೂ ಇರ್ತಾವ. ಇಲ್ಲಿ 0 ಹಿಡ್ಕೊಂಡ ಇರ್ತಕ್ಕಂಥ ನಂಬರ್ಗಳಿಗೆ ಪೂರ್ಣ ಸಂಖ್ಯೆಗಳು ಅಂತ ಕರಿತೀವಿ. ಅದೇ ರೀತಿ ನೆಕ್ಸ್ಟ್ ಬರ್ತಕ್ಕಂಥ ಈಗ ಉದಾಹರಣೆಗೆ ಪೂರ್ಣ ಸಂಖ್ಯೆಗಳಿಗೆ ಉದಾಹರಣೆ ಹೇಳ್ಬೇಕಂದ್ರೆ ಇಂಚ್ ಪಟ್ಟಿ. ಇಂಚ್ ಪಟ್ಟಿ ಒಳಗೆ 0ದಿಂದ 15 ಇಂಚುವರೆಗೆ ಸಂಖ್ಯೆಗಳನ್ನ ಅಳವಡಿಸಿರ್ತಾರೆ. ಅವಾಗ ಒಂದು ಇಂಚ್ ಪಟ್ಟಿ ತಗೊಂಡ್ವಿ ಅಂದ್ರೆ ನಾವು ಒಂದು ಸ್ಕೇಲ್ ಪಟ್ಟಿ ಇರ್ತದೆ ಅಂದ್ರೆ ಇಲ್ಲಿ 0 ಇರ್ತದೆ. 0ದಿಂದ 1 2 3 4 5 ಹಿಂಗೆ ಅಪ್ ಟು ಒಂದೊಂದು 30ರ ತನಕ ಇರ್ತಾವು, ಒಂದೊಂದು 15 ಸೆಂಟಿಮೀಟರ್ 15 ಇಂಚ್ ಮಟ್ಟ ಇರ್ತಾವ ಅಥವಾ 15 ಸೆಂಟಿಮೀಟರ್ ಮಟ್ಟ ಇರ್ತಾವ. ಅದೇ ರೀತಿ ಇನ್ನೊಂದು ಅದಕ್ಕೆ ಉದಾಹರಣೆ ಅಂದ್ರೆ ತೂಕ ಮಾಪಕ. ತೂಕ ಮಾಪಕ ಅಂದ್ರೆ ನಾವು ಯಾವುದೇ ಕಿರಾಣಿ ಶಾಪ್ಗೆ ಹೋದ್ರೆ, ತೂಕ ಮಾಪಕ ಕಿರಾಣಿ ಶಾಪಿಗೆ ಹೋದ್ವು ಅಂದ್ರೆ ನಾವು ಅಲ್ಲಿ ಇರ್ತಕ್ಕಂಥ ತೂಕ ಮಾಪಕ, ತೂಕ ಮಾಡುವಂಥ ತಕ್ಕಡಿಯಲ್ಲಿ ಏನು ಮಾಡ್ತಾರೆ, ಈಗೆಲ್ಲ ಕಂಪ್ಯೂಟರ್ ಬೇಸ್ಡ್ ಬರೋದ್ರಿಂದ ಜೀರೋದಿಂದ ಸ್ಟಾರ್ಟ್ ಆಕ. ಜೀರೋದಿಂದ 1 ಗ್ರಾಮ್, 2 ಗ್ರಾಮ್, 2.5 ಗ್ರಾಮ್, 3 ಗ್ರಾಮ್, 4 ಗ್ರಾಮ್, 5 ಗ್ರಾಮ್ ಈ ರೀತಿ ಹೆಚ್ಚು ಮಾಡ್ಕೋತ ಹೋಗ್ತಿರ್ತಾರಲ್ಲ, ಅವಕ್ಕೆಲ್ಲ ಏನಂತಾರು ಪೂರ್ಣ ಸಂಖ್ಯೆಗಳು ಅಂತ ಕರೀತಾರೆ. ಅದೇ ರೀತಿ ಸ್ಪೀಡೋಮೀಟರ್. ಸ್ಪೀಡೋಮೀಟರ್ ಅಂದ್ರೆ ಗಾಡಿ ಮೇಲೆಲ್ಲ ಇರ್ತಾವ, ಬೈಕ್ ಮೇಲೆ ಬೈಕ್ ಓಡಿಸ್ತಿರ್ತೀವಿ ಅಂದ್ರೆ ನಾವು ಅಲ್ಲಿ ಜೀರೋದಿಂದ ಸ್ಟಾರ್ಟ್ ಆಗ ಜೀರೋದಿಂದ 10, 20, 30, 60, 80, 100, 120 ಈ ರೀತಿ ನಾವು ಯಾವ ಸ್ಪೀಡ್ ಒಳಗೆ ಹೋಗ್ತೀವಿ ಅನ್ನೋದನ್ನು ಆ ಸ್ಪೀಡೋಮೀಟರ್ ತೋರಿಸ್ತಿರ್ತೈತಲ್ಲ, ಅದಕ್ಕೆ ಅಲ್ಲಿ ಕೂಡ ನಾವು ಏನು ಮಾಡ್ತೀವಿ, ಇದು ಕೂಡ ಒಂದು ಏನಾಗತಿ ಪೂರ್ಣ ಸಂಖ್ಯೆ ಅಥವಾ ಹೋಲ್ ನಂಬರ್ಸ್ ಆಕ. ಎಷ್ಟು ಬರ್ತಕ್ಕಂಥ ನಂಬರ್ ಯಾವ್ದಂದ್ರೆ ಇಂಟೀಜರ್ಸ್ ಅಥವಾ ಪೂರ್ಣಾಂಕಗಳು. ಇಂಟೀಜರ್ಸ್ ಅಥವಾ ಪೂರ್ಣಾಂಕ ಸಂಖ್ಯೆಗಳು, ಪೂರ್ಣಾಂಕ ಸಂಖ್ಯೆಗಳು ಅಂತ ಕರೀತಾರೆ. ಇಂಟೀಜರ್ಸ್ ಮತ್ತು ಪೂರ್ಣಾಂಕ ಸಂಖ್ಯೆಗಳ ಅಂದ್ರ ಏನಪ್ಪಾ ಅಂದ್ರ ಇದ್ರೊಳಗ ಜೀರೋದಿಂದ ಹಿಡ್ಕೊಂಡ negative number plus positive numbers ಇರ್ತಾವ. ಈಗ ಇದೊಂದು ಸ್ಕೇಲ್ ಪಟ್ಟಿ ಐತಂದ್ರ ಇಲ್ಲಿ ಜೀರೋ ಇರ್ತೈತಿ, ಇಲ್ಲಿ ಜೀರೋ ಇರ್ತೈತಿ, ಇಲ್ಲಿ 1 2 3 4 ಈ ಕಡೆ ಹೋದ್ರೆ ಎಲ್ಲ ಧನಾತ್ಮಕ ಅಂತಾರೆ. ಇದಕ್ಕೆ ಪಾಸಿಟಿವ್ ಸೆಂಟೆನ್ಸ್ ಅಂತ, ಪಾಸಿಟಿವ್ ಇಂಟೀಜರ್ಸ್ ಅಥವಾ ಪಾಸಿಟಿವ್ ಮತ್ತೆ ನೆಗೆಟಿವ್. ಈಗ -1 -2 -3 -4 ಈ ರೀತಿ ಬರ್ತಕ್ಕಂಥವುಗಳಿಗೆ ನೆಗೆಟಿವ್ ಅಂತಾರು, ಈ ರೀತಿ ಬರ್ತಕ್ಕಂಥವುಗಳಿಗೆ ಪಾಸಿಟಿವ್ ಅಂತಾರು. ಈಗ ಉದಾಹರಣೆ ಏನಂದ್ರ ಥರ್ಮೋಮೀಟರ್. ಥರ್ಮೋಮೀಟರ್ ಅಂದ್ರೆ ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಉಷ್ಣತೆಯನ್ನು ಅಳೆಯುವುದಕ್ಕೆ ಬಳಸ್ತಕ್ಕಂಥ ಒಂದು ಮಾಪಕವನ್ನ ಥರ್ಮೋಮೀಟರ್ ಅಂತಾರೆ. ಈ ಥರ್ಮೋಮೀಟರ್ ಈ ರೀತಿ ಥರ್ಮೋಮೀಟರ್ ಐತಂದ್ರ ಇಲ್ಲಿ 0 ಇರ್ತದೆ, ಇಲ್ಲಿ 1 1 2 3 ಈ ರೀತಿ ಹೋದ್ರ ಕೆಳಗೆ ಬಂದಾಗ -1 -2 -3 ಈ ರೀತಿ ಕೆಳಗಿಂದ ಮೈನಸ್ ಒಳಗೆ ಬಂದಿರ್ತಾವ ಥರ್ಮೋಮೀಟರ್ ಒಳಗೆ. ಅದೇ ರೀತಿ ಒಂದು ಲಿಫ್ಟ್ ತಗೊಂಡ್ರೆ ನಾವು ಲಿಫ್ಟ್ ತಗೊಂಡ್ರೆ ಈಗ ಲಿಫ್ಟ್ ಈ ರೀತಿ ಅಂದ್ರೆ ನಾವು ಮ್ಯಾಗಿನ ಫ್ಲೋರಿಗೆ ಹೋಗ್ಬೇಕಂದ್ರೆ ನಾವು ಇಲ್ಲಿದ್ದೀವಿ ಅಂದ್ರೆ ಭೂಮಿ ಮೇಲೆ ಅಂದ್ರೆ ಅದು 0 ಇರುತ್ತೆ. ನಾವು ಸದ್ಯಕ್ಕೆ ಈ ಭೂಮಿ ಮೇಲೆ ಅಂದ್ರೆ ಭೂಮಿ ಮೇಲೆ ಇರ್ತಕ್ಕಂಥ ಫ್ಲೋರಿಗೆ ಫಸ್ಟ್ ಫ್ಲೋರಿಗೆ ಏನಾಗ್ತದ ಅದು 0 ತೋರಿಸ್ತೈತೆ. ಅದ್ರ ನೆಕ್ಸ್ಟ್ ಎರಡನೇ ನೆಕ್ಸ್ಟ್ ಫ್ಲೋರಿಗೆ ಹೋಗ್ಬೇಕಾದ್ರೆ 1 2 3 ಹಿಂಗೆ 4 5 ಈ ರೀತಿ ಹೋಗ್ತೈತಿ. ಅದ ಗ್ರೌಂಡ್ ಫ್ಲೋರಿಗೆ ಹೋಗ್ಬೇಕಂದ್ರೆ -1 -2 -3 ಈ ರೀತಿ ಮೈನಸ್ ಅನ್ನು ತೋರಿಸ್ತಕ್ಕಂಥ ನಂಬರ್ಗಳಿಗೆ ಏನಂತೀವಿ ನಾವು ಇಂಟೀಜರ್ಸ್ ಅಥವಾ ಪೂರ್ಣಾಂಕಗಳು ಅಂತ ಕರಿತೇವೆ. ಅದೇ ರೀತಿ ರೆಫ್ರಿಜಿರೇಟರ್, ಒಂದು ಫ್ರಿಜ್ ಐತಂದ್ರೆ ಆ ಫ್ರಿಜ್ ಮೇಲೆ ಇರ್ತಕ್ಕಂಥ ರೆಫ್ರಿಜಿರೇಟರ್, ಆ ಫ್ರಿಜ್ ಒಳಗೆ ಇರ್ತಕ್ಕಂಥ ಎಲ್ಲ ವಸ್ತುಗಳು ಅಥವಾ ನೀರೆಲ್ಲ ಫುಲ್ ಎಲ್ಲ ಐಸ್ ಆದಾಗ ಅದು ಆಟೋಮೆಟಿಕ್ ಏನು ಬಂದಿರ್ತೈತಿ? ಜೀರೋ ಸ್ಥಿತಿ ಬಂದಿರ್ತೈತಿ. ಜೀರೋ ಬಂದಾಗ ಅದಕ್ಕಿಂತ ಈಗ ಒಂದು ಇಲ್ಲಿ ಜೀರೋ ಐತಂದ್ರೆ ಈ ಕಡೆ 1 2 3 4, ಈ ಕಡೆ -1 -2 ಈ ರೀತಿ ಹೋಗಿರ್ತಾವಲ್ಲ, ಅವುಗಳಿಗೆ ಏನಂತಾರ? ಇಂಟೀಜರ್ಸ್ ಅಥವಾ ಪೂರ್ಣಾಂಕಗಳು. ಇವೆಲ್ಲ ಎಲ್ಲಿ ಕಾಣ್ತಾವ ಅಂದ್ರೆ ಹಿಮಾಲಯ ಪರ್ವತದಾಗ ಹೋಗಿರ್ತಾರಲ್ಲ, ಅಲ್ಲೆಲ್ಲ ಮೈನಸ್ ಒಳಗ ಟೆಂಪ್ರೇಚರ್ ತೋರಿಸ್ತಿರ್ತೈತಿ. ನೆಕ್ಸ್ಟ್ ನಂಬರ್ ಬಂದು ಫೇಸ್ ವ್ಯಾಲ್ಯೂ ಮತ್ತು ಪ್ಲೇಸ್ ವ್ಯಾಲ್ಯೂ. ಫೇಸ್ ವ್ಯಾಲ್ಯೂ ಅಂದ್ರೆ ಮುಖ ಬೆಲೆ, ಮುಖ ಬೆಲೆ ಮತ್ತು ಪ್ಲೇಸ್ ವ್ಯಾಲ್ಯೂ ಅಂದ್ರೆ ಸ್ಥಾನ ಬೆಲೆ, ಸ್ಥಾನ ಬೆಲೆ. ಈಗ ಸ್ಥಾನ ಬೆಲೆ ಮತ್ತು ಮುಖ ಬೆಲೆ ಅಂದ್ರೆ ಹೆಂಗ? ಒಂದ್ ವೇಳೆ ಈ ಫಸ್ಟ್ ಮುಖ ಬೆಲೆ ನೋಡೋಣ. ಈಗ 475 ಐತೆ ನಂಬರ್ ಅಂದ್ರ ಇಲ್ಲಿ 7ರ ಮುಖ ಬೆಲೆ ಏನಂತ ಕೇಳಿದ್ರ, 7ರ ಮುಖ ಬೆಲೆ ಅಂದ್ರೆ 7 ಎಷ್ಟೈತಿ, ಅದ್ರ ಮುಖದಾಗ ಎಷ್ಟು ಕಾಣತೈತಿ ಅದೇ ಅಷ್ಟ. ಅದ್ರ ಮುಖ ಬೆಲೆ ಅಂದ್ರೆ 7ರ ಮುಖ ಬೆಲೆ ಅಂದ್ರೆ 7. ಅದ್ರ 7ರ ಮುಖ ಬೆಲೆ ಎಷ್ಟೈತಿ, ಅದ್ರ ಮುಖದಾಗ ಏನ್ ಕಾಣದಿರಲ್ಲ ಅದ ಕರೆಕ್ಟ್ ಇರ್ತಂತಂದ್ರ ಸಂಖ್ಯೆಗೆ ಅದ ಮುಖ ಬೆಲೆ ಅಂತ ಹೇಳಿ. ಅದೇ ರೀತಿ ಇದಕ್ಕೆ ಸಂಬಂಧ ಇರೋದಕ್ಕ ಮುಖ ಬೆಲೆ ಮತ್ತ ಸ್ಥಾನ ಬೆಲೆ ಅಂತ ಹೇಳಿ ಕೂಡಿಸಿ ಎರಡು ಕೂಡಿಸಿ ಒಂದ ಅಂತ ಹೇಳ್ತೀವಿ. ಇದ್ರ 7ರ ಸ್ಥಾನ ಬೆಲೆ ಅಂತ ಕೇಳಿದ್ರ ಇದ ಎಷ್ಟನೇ ಸ್ಥಾನದಾಗ ಐತಿ ಅಂದ್ರ ಇದು ಬಿಡಿ ಸ್ಥಾನದಾಗೈತಿ, ಇದ 10ರ ಸ್ಥಾನದಾಗೈತಿ, ಇದು 10, ಇದು 100, 100 ಸ್ಥಾನದಾಗ ಐತಿ ಅಂದ್ರ ಈಗ ನಾವು 7ರ ಸ್ಥಾನ ಬೆಲೆ ಅಂದ್ರ ಈಗ 7 ಪ್ಲಸ್ 10, 7 ಹತ್ಲೆ 7 ಹತ್ಲೆ 70 ಅಂತ ಹೇಳ್ಬೇಕು. 7ರ ಸ್ಥಾನ ಬೆಲೆ ಎಟ್ಟಂದ್ರ 7ರ ಸ್ಥಾನ ಬೆಲೆ ಅಂದ್ರ 70. ಅದೇ ರೀತಿ 4ರ ಸ್ಥಾನ ಬೆಲೆ ಅಂದ್ರ ಇದನ್ನ 100 ಸ್ಥಾನದಾಗ ಐತೆ ಅಂದ್ರ 100 ಸ್ಥಾನ 100 ಸ್ಥಾನದಾಗ ಐತೆ ಅಂದ್ರ ಇದರ ಸ್ಥಾನ ಬೆಲೆ ಎಷ್ಟ? 400. ಸ್ಥಾನ ಬೆಲೆ 400. ಇದ್ರದ ಮುಖ ಬೆಲೆ ಎಷ್ಟೈತೆ ಅಂದ್ರ 4. ಇದ್ರದ ಮುಖ ಬೆಲೆ ಎಷ್ಟೈತೆ? 4ರದ ಮುಖ ಬೆಲೆ ಅಂದ್ರ 4. ಈಗ 5ರದ ಮುಖ ಬೆಲೆ ಎಷ್ಟೈತೆ ಅಂದ್ರ 5. ಸ್ಥಾನ ಬೆಲೆ ಅಂದ್ರ 5. ಯಾಕಂದ್ರ ಅದ ಯೂನಿಟ್ ಪ್ಲೇಸ್ ಒಳಗೈತಿ ಅಥವಾ ಬಿಡಿ ಸ್ಥಾನದಾಗೈತಿ. ಹಂಗಾಗಿ ಅದರ ಮುಖ ಬೆಲೆ ಅಥವಾ ಸ್ಥಾನ ಬೆಲೆ ಲಾಸ್ಟ್ನೇದ ಬಿಡಿ ಸ್ಥಾನದಾಗ ಬರ್ತಕ್ಕಂಥ ಸಂಖ್ಯೆಗಳು ಎಷ್ಟು ಇರ್ತಾವಲ್ಲ, ಮುಖ ಬೆಲೆನೂ ಅಷ್ಟೇ ಇರ್ತೈತಿ, ಸ್ಥಾನ ಬೆಲೆನೂ ಅಷ್ಟೇ ಇರ್ತೈತಿ. ಅದೇ ರೀತಿ ಫಾರ್ ಎಕ್ಸಾಂಪಲ್ ಇನ್ನೊಂದೆರಡು ಎಕ್ಸಾಂಪಲ್ ಹೇಳ್ತಾರೆ.
ಈಗ ಸಾವಿರ ತೋಣ 4754. ಇಲ್ಲಿ ಏಳರ ಮುಖಬೆಲೆ, ಏಳರ ಮುಖಬೆಲೆ ಅಂದ್ರೆ ಏಳ. ಇದರ ಮುಖದಾಗ ಎಷ್ಟು ಕಾಣತೈತಿ? ಏಳ. ಏಳರ ಮುಖಬೆಲೆ ಏಳಾದ್ರೆ ಏಳರ ಸ್ಥಾನ ಬೆಲೆ 700. ಏಳರ ಸ್ಥಾನ ಬೆಲೆ 700. ಇಲ್ಲಿ ಮುಖಬೆಲೆ ಕೇಳಿದ್ರ ಮುಖಬೆಲೆ 7, ಸ್ಥಾನ ಬೆಲೆ 700. ಇದು ಬಿಡಿ 10, 100, 1000. ಇದು ಬಿಡಿ ಸ್ಥಾನದಾಗೈತಿ, ಇದು 10ರ ಸ್ಥಾನದಾಗೈತಿ, ಇದು 100ರ ಸ್ಥಾನದಾಗೈತಿ, ಇದು 1000 ಸ್ಥಾನದಾಗೈತಿ. ಈಗ ನಾಲ್ಕರ ಸ್ಥಾನ ಬೆಲೆ ಕೇಳಿದ್ರ ಇದರದ ಸ್ಥಾನ ಬೆಲೆ 4000. ಸ್ಥಾನ ಬೆಲೆ 4000, ಇದರ ಮುಖ ಬೆಲೆ 4. ಈಗ ಐದರದ ಸ್ಥಾನ ಬೆಲೆ ಕೇಳಿದ್ರ ಐದರ ಸ್ಥಾನ ಬೆಲೆ 50, ಐದರ ಮುಖ ಬೆಲೆ 5. ನೆಕ್ಸ್ಟ್ ನಾಲ್ಕರ ಸ್ಥಾನ ಬೆಲೆ ಬಂದ್ರ ಯೂನಿಟ್ ಪ್ಲೇಸ್ ಆಗಿರ್ತಕ್ಕಂಥ ಯಾವುದೇ ಸಂಖ್ಯೆಯ ಸ್ಥಾನ ಬೆಲೆ ಮತ್ತ ಮುಖ ಬೆಲೆ ಎರಡು ಸೇಮ್ ಆಗಿರ್ತೈತಿ. ಇದರದ ನಾಲ್ಕರ ಸ್ಥಾನ ಬೆಲೆ ಕೇಳಿದ್ರ 4, ಅಥವಾ ನಾಲ್ಕರ ಮುಖ ಬೆಲೆ ಕೇಳಿದ್ರು 4. Thank you.